ಕಾಂಗ್ರೆಸ್ನಲ್ಲಿ ಅಧಿಕಾರ ಬದಲಾವಣೆ ಮತ್ತು ಸಂಪುಟ ಪುನರ್ರಚನೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕಳೆದ ಹಲವು ದಿನಗಳಿಂದಲೂ ಕೂಡ ಚರ್ಚೆ ನಡೀತಾನೇ ಇದೆ. ಆದರೆ ಈ ಚರ್ಚೆ ಒಂದು ಲಾಜಿಕಲ್ ಎಂಡಿಗೆ ಬರ್ತಾ ಇಲ್ಲ. ಬದಲಾಗಿ ಚರ್ಚೆ ಚರ್ಚೆಯಾಗೇ ಉಳಿದಿದೆ. ಈಗಲೂ ಕೂಡ ಹಂಗೇನೆ. ಕಾಂಗ್ರೆಸ್ ಕ್ರಾಂತಿ, ಅಧಿಕಾರ ಹಂಚಿಕೆನ, ಸಂಪುಟ ಪುನರ್ರಚನೆನ ಅನ್ನುವಂಥ ಪ್ರಶ್ನೆ ಮಧ್ಯೆ ಕಾಂಗ್ರೆಸ್ ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಪ್ರಶ್ನೆ. ಬಿಹಾರ ಚುನಾವಣೆಯಲ್ಲಿ ಹಿನ್ನಡೆಯಾಗಿದೆ, ಸದ್ಯಕ್ಕೆ ಯಾವುದೇ ನಿರ್ಧಾರಕ್ಕೆ ಬರೋದಿಲ್ವಾ? ಹಂಗಿದ್ರೆ ದೆಹಲಿಗೆ ಹೋಗಿದ್ದಂತಹ ಸಿಎಂ ಮತ್ತು ಡಿ ಸಿಎಂ ಬರಿಗೈಯಲ್ಲೇ ವಾಪಸ್ ಬಂದಿದ್ದಾರೆ. ತಾವು ಬೇಡಿಕೆ ಇಟ್ಟು ಪಡ್ಕೊಳ್ಬೇಕು ಅಂತ ಬಯಸಿದವರು ಆದ್ರೆ ಏನೂ ಸಿಗದೆ ವಾಪಸ್ ಬಂದಿದ್ದಾರೆ. ಸದ್ಯಕ್ಕೆ ಯಾವುದೇ ನಿರ್ಧಾರಕ್ಕೆ ಬರಲು ಕಾಂಗ್ರೆಸ್ ಹೈಕಮಾಂಡ್ ಹಿಂದೇಟು ಹಾಕಿದಂಗೆ ಕಾಣಿಸ್ತಾ ಇದೆ. ಕಾದು ನೋಡುವ ತಂತ್ರಕ್ಕೆ ಮುಂದಾಯ್ತಾ ಹೈಕಮಾಂಡ್ ಅನ್ನುವಂಥ ಪ್ರಶ್ನೆ. ಇಬ್ಬರು ನಾಯಕರು ಹೋದ ಪುಟ್ಟ ಬಂದ ಪುಟ್ಟ ಅಂತ ಬಂದು ಬಿಟ್ಟಿದ್ದಾರೆ. ಯಾವ ಬೇಡಿಕೆಯೂ ಈಡೇರಿಲ್ಲ. ಇವರು ಕೇಳಿದ್ದು ಕ್ಯಾಬಿನೆಟ್ ರೀಶಫಲ್ಲು, ಅವರು ಕೇಳಿದ್ದು ನಾಯಕತ್ವ ಬದಲಾವಣೆ. ಎರಡಕ್ಕೂ ಕೂಡ ಸದ್ಯಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ. ಸಿಎಂ ಹೇಳಿದ್ದನ್ನು ಕೇಳಿಸ್ಕೊಂಡಿದ್ದಾರೆ, ಡಿ ಸಿ ಎಂ ಹೇಳಿದ್ದನ್ನು ಕೇಳಿಸ್ಕೊಂಡಿದ್ದಾರೆ, ಕೇಳಿಸಿಕೊಂಡು ಸುಮ್ಮನಾಗಿದ್ದಾರೆ. ಯಾವ ನಿರ್ಧಾರವನ್ನ ಕೂಡ ತೆಗೆದುಕೊಂಡಿಲ್ಲ. ಇಬ್ಬರನ್ನು ಮಾತನಾಡಿಸಿದ್ದಾರೆ ಗೌರವಪೂರ್ವಕವಾಗಿ, ಗೌರವಯುತವಾಗಿ ಮಾತನಾಡಿ ವಾಪಸ್ ಕಳಿಸಿದ್ದಾರೆ. ಹೇಳ್ತೀವಿ ಹೋಗಿ ಅಂತ ಕಳಿಸಿದ್ದಾರೆ. ಅಲ್ಲಿಗೆ ಈ ಬೆಳವಣಿಗೆ ಅಲ್ಲಿಗೆ ಸ್ಟಾಪ್ ಆದಂಗೆ ಕಾಣಿಸ್ತಾ ಇದೆ ಸದ್ಯಕ್ಕೆ. ಯಾವ ನಿರ್ಧಾರವನ್ನು ಕೂಡ ಹೈಕಮಾಂಡ್ ತೆಗೆದುಕೊಳ್ಳೋದಿಲ್ವಾ ಅನ್ನುವಂಥ ಪ್ರಶ್ನೆ. ನಿರ್ಧಾರ ತೆಗೆದುಕೊಳ್ಳದೇ ಇರೋದು ಕೂಡ ಒಂದು ನಿರ್ಧಾರ. ಸೊ ಅಂಥ ನಿರ್ಧಾರಕ್ಕೆ ಹೈಕಮಾಂಡ್ ಬಂದಿದೆಯಾ ಅಂತ ಪ್ರಶ್ನೆ. ಇಬ್ಬರು ಪ್ರಮುಖ ನಾಯಕರು, ಪ್ರಬಲ ನಾಯಕರು ದೆಹಲಿ ಪ್ರಯಾಣವನ್ನು ಮಾಡಿದರು. ಇಬ್ಬರದ್ದು ಬೇಡಿಕೆ ಸಪರೇಟ್ ಇತ್ತು, ಬೇರೆ ಬೇರೆ ರೀತಿಯ ಬೇಡಿಕೆ. ಒಬ್ಬರದ್ದು ನಾಯಕತ್ವ ಬದಲಾವಣೆಗೆ ಸಂಬಂಧಿಸಿದಂತೆ D C M D K Shivakumar ಅವರ ಕಡೆಯಿಂದ, ಮತ್ತೊಬ್ಬರದ್ದು ಕ್ಯಾಬಿನೆಟ್ ರೀಶಫಲ್ಗೆ ಸಂಬಂಧಿಸಿದಂತೆ ಸಂಪುಟ ಪುನರ್ರಚನೆಯಾಗಬೇಕು ಅನ್ನೋ ಕಾರಣಕ್ಕಾಗಿ. ಇಬ್ಬರು ಕೂಡ ನನ್ನ ಪರವಾಗಿ ಹೈಕಮಾಂಡ್ ನಿಲ್ಲಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿದ್ದರು. ಬಟ್ ಇಬ್ಬರದ್ದು ಕೂಡ ಮಾತು ಕೇಳಿದ್ದು ಮಾತ್ರ. ಮಾತು ಕೇಳಿ ನೀವು ಹೋಗಿ ನಿರ್ಧಾರ ನಾವು ಮಾಡ್ತೀವಿ ಅಂತ ಹೇಳಿ ಕಳುಹಿಸಲಾಗಿದೆ. ಸೊ ಇಬ್ಬರೂ ಬಯಸಿದ್ದು ಸಿಕ್ಕಿಲ್ಲ. ಸದ್ಯಕ್ಕೆ ಯಾವ ಬದಲಾವಣೆಯೂ ಕೂಡ ಕಾಣಿಸಿದ ಕಾಣಿಸ್ತಾ ಇಲ್ಲ. ಹೈಕಮಾಂಡ್ ಅದೇ ಯೋಚನೆಯನ್ನ ಮಾಡ್ದಂಗೆ ಕಾಣಿಸ್ತಾ ಇದೆ. ಇನ್ನು ನಿನ್ನೆ ದೆಹಲಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿಯಾದರು. ಆದರೆ ಅವರು ಕೂಡ ಬರಿಗೈಯಲ್ಲೇ ವಾಪಸ್ ಬಂದಿದ್ದಾರೆ. ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಈ ಹಂತದಲ್ಲಿ ಕೊಟ್ಟಿಲ್ಲ. ರಾಹುಲ್ ಜೊತೆ ಮಾತನಾಡಿ ಹೇಳ್ತೀನಿ ಅಂತ ಖರ್ಗೆ ಹೇಳಿದ್ದಾರೆ. ಮತ್ತೆ ದೆಹಲಿಗೆ ಸಿಎಂ ತೆರಳುವಂತ ಸಾಧ್ಯತೆ ಇದೆ. ನಾನು ಹೇಳ್ತೀನಿ, ಆಗ ನೀವು ದೆಹಲಿಗೆ ಬರಬೇಕಾಗಬಹುದು.
ತಿಂಗಳಾಂತ್ಯದಲ್ಲಿ ನೀವು ಬರಬೇಕಾಗಬಹುದು ಅನ್ನುವಂಥ ಸೂಚನೆಯೊಂದನ್ನು ಕೊಡಲಾಗಿದೆ. ಅಧಿವೇಶನಕ್ಕೂ ಮೊದಲೇ ಸಂಪುಟ ಪುನರ್ರಚನೆಯಾಗಬೇಕು ಅನ್ನೋದು ಮುಖ್ಯಮಂತ್ರಿಗಳ ಪ್ಲಾನ್ ಆಗಿತ್ತು. ಚಳಿಗಾಲದ ಅಧಿವೇಶನ ಶುರುವಾಗೋದಕ್ಕಿಂತ ಮೊದಲು ಹೊಸ ಕ್ಯಾಬಿನೆಟ್ನೊಂದಿಗೆ ವಿಧಾನಸೌಧ ಅಥವಾ ಅಧಿವೇಶನ ಅಟೆಂಡ್ ಆಗಬೇಕು ಅನ್ನೋದು ಅವರ ಯೋಚನೆಯಾಗಿತ್ತು. ಬಟ್ ಈ ಹಂತದಲ್ಲಿ ಕ್ಯಾಬಿನೆಟ್ ರೀಶಫಲ್ಗೆ ಯಾವುದೇ ರೀತಿಯ ಭರವಸೆ ಸಿಕ್ಕಿಲ್ಲ. ಮಾಡಿ ಅಂತಾನೂ ಹೇಳಿಲ್ಲ, ಮಾಡಬೇಡಿ ಅಂತಾನೂ ಹೇಳಿಲ್ಲ, ನಾವು ಹೇಳ್ತೀವಿ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಜೊತೆಗೆ ಮಾತನಾಡ್ತೀನಿ ನಾನು, ಅದಾದ ನಂತರ ನಿಮಗೆ ನಮ್ಮ ನಿರ್ಣಯವನ್ನು ನಿರ್ಧಾರವನ್ನು ತಿಳಿಸ್ತೀವಿ, ಆ ನಂತರ ನೀವು ದಿಲ್ಲಿಗೆ ಬರಬೇಕಾಗಬಹುದೇನೋ ಅಂತ ಹೇಳಿದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ನ ಒಳಗೆ ನಡೀತಾ ಇರುವಂತ ಬೆಳವಣಿಗೆ ನಿಂತಲ್ಲೇ ನಿಂತಿದೆ ಅನ್ನೋದು ಖಚಿತ. ಬಿಹಾರದ ರಿಸಲ್ಟ್ ನಂತರ ದೊಡ್ಡ ಮಟ್ಟದ ಬದಲಾವಣೆಯಾಗತ್ತೆ ಅನ್ನುವಂಥ ಸಾಧ್ಯತೆಗಳೇನಿತ್ತು, ಚರ್ಚೆಗಳೇನು ನಡೆಯಿತು, ಊಹಾಪೋಹಗಳು ಏನು ಸೃಷ್ಟಿಯಾಗಿತ್ತು, ಸದ್ಯಕ್ಕೆ ಅದು ಯಾವುದೂ ಆಗ್ತಾ ಇಲ್ಲ. ಬದಲಾಗಿ ನಿಂತಲ್ಲೇ ನಿಂತಿದೆ ಬೆಳವಣಿಗೆ. ಭೇಟಿಯಾಗಿದ್ದಾರೆ, ಮಾತನಾಡಿದ್ದಾರೆ, ಇವರ ಬೇಡಿಕೆ ಏನು ಅನ್ನೋದನ್ನು ಕೇಳಿದ್ದಾರೆ, ಆ ನಂತರ ನಾವು ಹೇಳ್ತೀವಿ ನಿಮಗೆ ಅಂತ ವಾಪಸ್ ಕಳಿಸಿದ್ದಾರೆ. ತಕ್ಷಣಕ್ಕೆ ಯಾವ ನಿರ್ಧಾರವನ್ನ ಕೂಡ ಹೈಕಮಾಂಡ್ನ ಪ್ರಮುಖ ನಾಯಕರು ತೆಗೆದುಕೊಂಡಿಲ್ಲ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ political bureau head Anand phone ಸಂಪರ್ಕದಲ್ಲಿ. ಆನಂದ್, ನಿರ್ಧಾರ ತೆಗೆದುಕೊಳ್ಳದೇ ಇರೋದರ ಹಿಂದೆ ಏನಿದೆ, ಏನ್ ಲೆಕ್ಕಾಚಾರ ಹೈಕಮಾಂಡ್ ಇದು?
ಈಗಾಗಲೇ ಸಚಿವ ಸಂಪುಟ ಪುನರಚನೆ ಆಗಬೇಕು ಅಂತಕ್ಕಂತ ಒತ್ತಾಯ ಒಂದ್ ಕಡೆ ಆದ್ರೆ, ನಾಯಕತ್ವ ಬದಲಾವಣೆ ಸಂಬಂಧಪಟ್ಟಾಗೆ ಒಂದು ಕ್ಲಾರಿಟಿ ಸಿಗಬೇಕು ಅನ್ನುವಂಥ ಒತ್ತಾಯ ಇನ್ನೊಂದು ಕಡೆ. ಹಾಗಾಗಿ ಸಿಎಂ ಮತ್ತು ಡಿಸಿಎಂ ಅವರ ಎರಡು ಬೇಡಿಕೆಗಳು ಸಮಾನಾಂತರವಾಗಿ ನಡೀತಾ ಇದೆ. ಹಾಗಾಗಿ ಈ ಎರಡು ಸಮಾನಾಂತರವಾಗಿ ವ್ಯಕ್ತವಾಗಿರುವಂತಹ ಏನು ಬೇಡಿಕೆ ಇದೆ, ಈ ಬೇಡಿಕೆಯಲ್ಲಿ ಯಾವುದಾದ್ರೂ ಒಂದನ್ನು ಕೂಡ ಈಡೇರಿಸಿದ್ರು ಕೂಡ ಇದು ಸರ್ಕಾರದ ಮೇಲೆ ಒಂದು ಪ್ರತಿಕೂಲವಾದಂತಹ ಪರಿಣಾಮ ಉಂಟು ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಅತ್ಯಂತ ಎಚ್ಚರಿಕೆ ನಡೆಯನ್ನ ಹೈಕಮಾಂಡ್ ಅನುಸರಿಸಬೇಕಾಗಿದೆ. ಇದು ಈಗ ತೆಗೆದುಕೊಂಡಿರತಕ್ಕ ನಿರ್ಧಾರದಲ್ಲಿ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈಗಾಗಲೇ ಮುಖ್ಯಮಂತ್ರಿಗಳು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಮಾಡಿದ್ದಾರೆ, ರಾಹುಲ್ ಗಾಂಧಿ ಅವರನ್ನು ಕೂಡ ಭೇಟಿ ಮಾಡಿ ಸಚಿವ ಸಂಪುಟ ಪುನರಚನೆಗೆ ಒತ್ತಾಯವನ್ನು ಮಾಡಿದ್ದಾರೆ. ಅದರ ಬೆನ್ನಲ್ಲೇ ದೆಹಲಿಗೆ ತೆರಳಿದಂತ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಪ್ರತ್ಯೇಕವಾಗಿ ಭೇಟಿ ಮಾಡಿ ನಾಯಕತ್ವ ಸಂಬಂಧಪಟ್ಟಾಗೆ, ನಾಯಕತ್ವ ಬದಲಾವಣೆ ಸಂಬಂಧಪಟ್ಟಾಗೆ ಎರಡು ಎರಡೂವರೆ ವರ್ಷಗಳ ಹಿಂದೆ ಆಗಿರ್ತಕ್ಕಂತ ಏನು ಒಡಂಬಡಿಕೆ ಇತ್ತು ಅಥವಾ ಯಾವ ರೀತಿ ಸಂದೇಶ ಕೊಟ್ಟಿದ್ರು, ಆ ಸಂದೇಶಕ್ಕೆ ಪೂರಕವಾದ ತೀರ್ಮಾನಗಳನ್ನು ಮೊದಲು ತೆಗೆದುಕೊಳ್ಳಿ, ನಂತರದಲ್ಲಿ ಕೆಪಿಸಿ ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ತೀನಿ, ಸಿಎಂ ಹುದ್ದೆಗೆ ಸಂಬಂಧಪಟ್ಟಾಗೆ ನಿರ್ಧಾರ ಆಗುವವರೆಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ನಿರ್ಧಾರಗಳು ಆಗಬಾರದು ಅನ್ನುವಂಥ ಒತ್ತಾಯವನ್ನ ಸಹಜವಾಗಿ ಡಿ ಕೆ ಶಿವಕುಮಾರ್ ಮಾಡಿರ್ತಕ್ಕಂಥದ್ದು ಹೈಕಮಾಂಡ್ ಒಂದು ರೀತಿ ಒತ್ತಡ. ಆ ಕಾರಣಕ್ಕಾಗಿ ಯಾವ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋ ಸಂಬಂಧಪಟ್ಟಾಗೆ ಒಂದು ಸ್ಪಷ್ಟತೆಗೆ ಬರ್ಲಿಕ್ಕೆ ಇನ್ನೂ ಕೂಡ ಹೈಕಮಾಂಡ್ ಸಾಧ್ಯವಾಗ್ತಾ ಇಲ್ಲ. ಅದು ಒಂದು ರೀತಿ ಪಕ್ಷದ ಒಳಗಡೆ ಒಂದು ರೀತಿ ಸಂದಿಗ್ಧವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿದೆ. ಯಾವುದೇ ಬೇಡಿಕೆಯನ್ನು ಕೂಡ ನೀವು ಈಡೇರಿಸಲಿಕ್ಕೆ ಹೈಕಮಾಂಡ್ ಮುಂದಾದೆ ಆದ್ರೂ ಕೂಡ ಅದರ ಪರಿಣಾಮಗಳನ್ನ ರಾಜ್ಯ ಸರ್ಕಾರ ಅನುಭವಿಸುವ, ರಾಜ್ಯ ಸರ್ಕಾರದ ಒಳಗಡೆ ದೊಡ್ಡ ಮಟ್ಟದ ಕೋಲಾಹಲಕ್ಕೆ ಕಾರಣವಾಗ್ತಕ್ಕಂಥ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಹೈಕಮಾಂಡ್ ಈಗ ಅಳೆದು ತೂಗಿ ನಿರ್ಧಾರ ತೆಗೆದುಕೊಳ್ತಕ್ಕಂಥ ಒಂದಷ್ಟು ವಿಳಂಬ ಧೋರಣೆಯನ್ನ ಅನುಸರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ಒಂದ್ ಕಡೆ ಬಿಹಾರ ಫಲಿತಾಂಶದಿಂದ ಹೈಕಮಾಂಡ್ ಒಂದ್ ರೀತಿ ಮೌನಕ್ಕೆ ಶರಣಾಗಿದ್ದು, ಒಂದ್ ರೀತಿ ಆತಂಕಕ್ಕೆ ಒಳಗಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ಥಿರ ಸರ್ಕಾರದ ಮೇಲೆ ಯಾವುದೇ ಪರಿಣಾಮ ಆಗ್ತಕ್ಕಂಥ ಯಾವ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆಗಳು ಕೂಡ ತೀರಾ ಕಡಿಮೆ. ಹಾಗಾಗಿ ಹೈಕಮಾಂಡ್ ನಿರ್ಧಾರ ಅತ್ಯಂತ ಕುತೂಹಲಕ್ಕೆ ಕಾರಣವಾಗಿದೆ. ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡೋ ಸಂದರ್ಭದಲ್ಲೂ ಕೂಡ ಆ ಮುಖ್ಯಮಂತ್ರಿಗಳಿಗೆ ಬಹಳ ಸ್ಪಷ್ಟವಾಗಿ ಖರ್ಗೆ ಅವರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆ ಮಾಡಿ ತಿಳಿಸ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ.
ಓಕೆ
ಅಂದ್ರೆ ಆ ಮೂಲಕ ಇರ್ತಕ್ಕಂಥ ಪರಿಸ್ಥಿತಿಯನ್ನ, ಇರ್ತಕ್ಕಂಥ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದ್ದಾರೆ. ಇದೇ ತಿಂಗಳ ಹಂತದಲ್ಲಿ ಮತ್ತೊಂದು ಸಲ ದೆಹಲಿಗೆ ಬರುವಂತೆ ಸಿಎಂ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಸಿಎಂ ಅವರು ಈ ತಿಂಗಳ ಅಂತ್ಯದಲ್ಲಿ ದೆಹಲಿಗೆ ತೆರಳುತ್ತಾ ಇದ್ದಾರೆ. ಆವಾಗ ಮತ್ತೊಂದು ಸುತ್ತಿನ ಸುದೀರ್ಘವಾಗಿರುವಂತಹ ಸಭೆಗಳಾಗತ್ತೆ. ಅಂದ್ರೆ ಆ ಸಭೆಯಲ್ಲಿ ರಾಹುಲ್ ಗಾಂಧಿ, ವೇಣುಗೋಪಾಲ್, ಸುರ್ಜೇವಾಲಾ, ಖರ್ಗೆ ಹೀಗೆ ಪ್ರಮುಖರೆಲ್ಲರೂ ಕೂಡ ಚರ್ಚೆ ಮಾಡಿ, ಒಂದು ಡಿ ಕೆ ಶಿವಕುಮಾರ್ ಒಳಗೊಂಡಂತೆ ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಧಾರ ತೆಗೆದುಕೊಳ್ಳತಕ್ಕಂಥ ಸಾಧ್ಯತೆಗಳಿದೆ. ಹಾಗಾಗಿ ನವೆಂಬರ್ ಕ್ರಾಂತಿಗೆ ಸಂಬಂಧಪಟ್ಟ ಏನ್ ರಾಜ್ಯದಲ್ಲಿ ಚರ್ಚೆ ನಡೀತಾ ಇತ್ತು, ಆ ಎಲ್ಲ ಚರ್ಚೆಗೆ ಒಂದು ಸ್ಪಷ್ಟವಾದ ಉತ್ತರ ಈ ತಿಂಗಳಾಂತ್ಯದಲ್ಲಿ ಸಿಗಲಿದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಒಂದಂತೂ ಸ್ಪಷ್ಟ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಅವರಿಗೆ ರಾಹುಲ್ ಗಾಂಧಿ ಜೊತೆ ಡಿಸ್ಕಷನ್ ಮಾಡಿ ಹೇಳ್ತೇನೆ ಅನ್ನುವಂತ ಮಾತನ್ನ ಹೇಳಿರುವಂತ ಹಿನ್ನೆಲೆಯಲ್ಲಿ ಒಂದಷ್ಟು ವಿಳಂಬ ಧೋರಣೆ, ಒಂದಷ್ಟು ಕಾಯಲೇಬೇಕಾದ ಸ್ಥಿತಿ ನಿರ್ಮಾಣ ಆಗಿದೆ.
okay Thank you Anand ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.